ಇರ್ತಕ್ಕಂಥ ದಾವಣಗೆರೆ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ G M Gangadhara Swamy sir ಅವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಎರಡು ಮಾತುಗಳನ್ನ ನಮ್ಮೆಲ್ಲರ ಮುಂದೆ ಆಡ್ಲಿಕ್ಕಿದ್ದಾರೆ.
ಎಲ್ಲರಿಗೂ ನಮಸ್ಕಾರಗಳು. ವೇದಿಕೆಯ ಮೇಲಿರುವ ಶ್ರೀ ಬಸವಪ್ರಭು ಸ್ವಾಮೀಜಿಗಳವರೇ, ಸನ್ಮಾನ್ಯ ಜನಪ್ರಿಯ ಶಾಸಕರು, ಸರಳತೆಗೆ ಹೆಸರಾದವರು ಆದಂತಹ ಸನ್ಮಾನ್ಯ ಬಸವಂತಪ್ಪ ಸಾಹೇಬ್ರವರೇ, ಜನಾನುರಾಗಿ ಮತ್ತು ದಕ್ಷ ಆಡಳಿತಗಾರರಾದಂತಹ ಶ್ರೀ ದಿನೇಶ್ ಶೆಟ್ಟಿರವರೇ, ಈ ಕಾರ್ಯಕ್ರಮದ ರೂವಾರಿಗಳು ಆದಂತಹ ವಿಶ್ವ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂತಹ ಕೆ ಜಿ ಯಲ್ಲಪ್ಪನವರೇ, ಬಾಬುರಾವ್ರವರೇ, ನಾಗರಾಜ್ರವರೇ, ಸಿದ್ದೇಶ್ರವರೇ, ರಾಮಣ್ಣನವರೇ ಮತ್ತು ಎಲ್ಲ ಸಮಸ್ತ ಕನ್ನಡಿಗ ಮನಸ್ಸುಗಳೇ, ವೇದಿಕೆಯ ಮೇಲಿರುವಂತಹ ಎಲ್ಲ ಗಣ್ಯರೇ, ವೇದಿ ವೇದಿಕೆಯ ಮುಂಭಾಗವಿರುವಂತಹ ಎಲ್ಲ ಹಿರಿಯರೇ, ಪತ್ರಿಕಾ ಮಾಧ್ಯಮದವರೇ, ದೃಶ್ಯ ಮಾಧ್ಯಮದವರೇ, ತಾಯಂದಿರೇ, ಮಕ್ಕಳೇ, ದಾವಣಗೆರೆ ಜಿಲ್ಲೆಯಲ್ಲಿ ಕನ್ನಡ ರಾಜ್ಯೋತ್ಸವನ್ನ ಅದ್ದೂರಿಯಾಗಿ ಮಾಡಬೇಕು ಅಂತ ಹೇಳಿ ಎಲ್ಲ ಕನ್ನಡ ಪರ ಸಂಘಟನೆಗಳ ಒತ್ತಾಯವಾಗಿತ್ತು. ಜಿಲ್ಲಾಡಳಿತದಿಂದ ನಾವು ಸಾಧ್ಯವಾದಷ್ಟು ಅದ್ದೂರಿಯಾಗಿ ಕಾರ್ಯಕ್ರಮವನ್ನ ನಾವು ಆಯೋಜನೆ ಮಾಡಿದ್ವಿ, ಚೆನ್ನಾಗಿ ಆಗಿದೆ. ಇದರ ಮುಂದುವರೆದ ಭಾಗವಾಗಿ ಇಡೀ ದಾವಣಗೆರೆ ಜಿಲ್ಲೆಯಲ್ಲಿ ತಾಲೂಕು ಆಡಳಿತ ಕಡೆಯಿಂದ ಮತ್ತು ತಾಲೂಕಿನಲ್ಲಿರ್ತಕ್ಕಂಥ ಕನ್ನಡ ಸಂಘ ಸಂಘಟನೆ ಪರಗಳು ಸಂಘಟನೆಗಳು ಕೂಡ ಆ, ರಾಜ್ಯೋತ್ಸವವನ್ನ ಆಯೋಜಿಸ್ತಾ ಇದ್ದಾರೆ. ಇದು ಬಹಳ ಸಂತೋಷವಾದಂತ ಸಂಗತಿ. ಅದಲ್ಲದೆ ಜಿಲ್ಲಾಡಳಿತದಿಂದನೂ ಕೂಡ ನಾವು ಗಾಜಿನ ಮನೆಯಲ್ಲಿ ಪ್ರತಿ ಶನಿವಾರ ಮತ್ತು ಭಾನುವಾರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಆಯೋಜಿಸಿದ್ದೀವಿ. ಈಗಲೂ ಕೂಡ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಆ, ನಡೀತಾ ಇದೆ. ನಾಟ್ಯ ಇದೆ, ಮತ್ತೆ ಆ, ಹಿಂದೂಸ್ತಾನಿ ಸಂಗೀತ, ಮತ್ತೆ ಸರಿಗಮಪ ಆ, ವಿಜೇತರಾದಂತಹ ಒಂದು ಹೆಣ್ಮಗಳು ಕೂಡ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ. ಹಾಗಾಗಿ ತಾವೆಲ್ಲರೂ ಕೂಡ ಕನ್ನಡ ರಾಜ್ಯೋತ್ಸವದಲ್ಲಿ ನಾವು ನಮ್ಮ ಜಿಲ್ಲೆಯಲ್ಲಿ ಜಿಲ್ಲಾಡಳಿತದಲ್ಲಿ ವ- ವಿಜೃಂಭಣೆಯಿಂದ ಆಚರಿಸಬೇಕು, ಇದಕ್ಕೊಂದು ಆ ಕಾಯಕಲ್ಪ ಕೊಡಬೇಕು ಅನ್ನೋದು ನಮ್ಮ ಸನ್ಮಾನ್ಯ ಉಸ್ತುವಾರಿ ಸಚಿವರಾದಂತಹ ಶ್ರೀ ಮಲ್ಲಿಕಾರ್ಜುನ್ ಸಾಹೇಬ್ರವರ ಆಶಯ, ಹಾಗೆಯೇ ನಮ್ಮ ಸಂಸದರಾದಂತಹ ಶ್ರೀ ಪ್ರಭಾ ಮಲ್ಲಿಕಾರ್ಜುನ್ ಮೇಡಮ್ ರವರ ಆಶಯ ಆಗಿದೆ. ಹಾಗಾಗಿ ಇಲ್ಲಿ ಏನು ಜನ ಸೇರಿದಿರಿ, ಈ ಕಾರ್ಯಕ್ರಮ ಇಡೀ ತಿಂಗಳು ನಡೆಯುತ್ತೆ ಎಲ್ಲಿ ನಮ್ಮ ಗ್ಲಾಸ್ ಹೌಸ್ ಅಲ್ಲಿ. ಹಾಗಾಗಿ ನೀವೆಲ್ಲರೂ ಕೂಡ ಅಲ್ಲಿಗೆ ಬರಬೇಕು. ಸೊ ಕನ್ನಡವನ್ನ ಉಳಿಸೋ ಕೆಲಸ ಮಾಡಬೇಕು, ಕನ್ನಡ ಎಲ್ಲರ ಮನೆ ಮಾತಾಗ್ಬೇಕು.
ಮತ್ತು ಕನ್ನಡ, ಈಗೇನು ಇಂಗ್ಲಿಷ್ ಮಾಧ್ಯಮಕ್ಕೆ ನೀವೆಲ್ಲ ಮಕ್ಕಳನ್ನ ಸೇರಿಸಿದಿರಿ, ಕನ್ನಡವನ್ನು ಕೂಡ ನಾವು ಹೇಳ್ಕೊಡ್ಬೇಕು ಮನೆಯಲ್ಲಿ. ಈ ಕೆಲವು ಸಾರಿ ಶಿಕ್ಷಣದಲ್ಲಿ ಕನ್ನಡವನ್ನ ಸಿ ಬಿ ಎಸ್ ಸಿ ಮತ್ತು ಇತ್ಯಾದಿ ಪಠ್ಯಕ್ರಮದಲ್ಲಿ ಹೋದಾಗ ಅಲ್ಲಿ ಬೇರೆ ಭಾಷೆನೂ ಕೂಡ ಇರ್ತದೆ, ಕನ್ನಡ ಇರೋದೇ ಇಲ್ಲ ಕೆಲವು ಸಾರಿ. ಹಾಗಾಗಿ ನೀವು ಮನೆಯಲ್ಲಾದ್ರೂ ಕನ್ನಡವನ್ನು ಹೇಳ್ಕೊಡ್ಬೇಕು, ಎಲ್ಲರೂ ಕೂಡ ಕನ್ನಡ ಮಾತಾಡಬೇಕು, ಕನ್ನಡ ಬರಿಬೇಕು, ಕನ್ನಡ ಉಳಿಬೇಕು. ಅದು ರಾಜ್ಯ ಸರ್ಕಾರದ ಆಶಯ ಆಗಿದೆ. ಈಗ ರಾಜ್ಯ ಸರ್ಕಾರದ ಆಡಳಿತ ಭಾಷೆ ಕನ್ನಡವಾಗಿದೆ, ಎಲ್ಲೆಲ್ಲೂ ಕೂಡ ನಾವು ಕನ್ನಡವನ್ನೇ ಬಳಸ್ತಾ ಇದ್ದೀವಿ. ಹಾಗಾಗಿ ಕನ್ನಡ ಉಳಿಬೇಕು, ಬೆಳಿಬೇಕು ಅಂದ್ರೆ ಈ ತರದ ಕಾರ್ಯಕ್ರಮಗಳು ನಡೀತಾ ಇರಬೇಕು. ಸರ್ಕಾರಿ ಕಾರ್ಯಕ್ರಮಗಳು ಆಗ್ಬೇಕು, ಮತ್ತೆ ಜನ ಜನರು ಕೂಡ ಕಾರ್ಯಕ್ರಮ ಮಾಡಬೇಕು. ಈ ಕಾರ್ಯಕ್ರಮ ಮಾಡ್ತಾ ಇರೋದು ಈ ವಿಶ್ವ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಮಗಂತೂ ವೈಯಕ್ತಿಕವಾಗಿ ಬಹಳ ಖುಷಿಯಾಗಿದೆ. ಸೊ ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ಪೂಜ್ಯ ಸ್ವಾಮೀಜಿಯ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ಈ ದಿವಸ ವಿಶ್ವ ಕರ್ನಾಟಕ ರಕ್ಷಣಾ ವೇದಿಕೆ ಇವರ ವತಿಯಿಂದ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿದ್ದಾರೆ. ಈ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯಮಾನ್ಯರೇ ಹಾಗೂ ಈ ಸಮಾರಂಭದಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಸಭಿಕರೇ, ಈಗಾಗಲೇ ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ ಕನ್ನಡ ರಾಜ್ಯೋತ್ಸವ ಏನಕ್ಕೋಸ್ಕರ ಆಚರಿಸ್ತೀವಿ ಅಂತ. ಸೊ ನವೆಂಬರ್ ಒಂದರಿಂದ ಈ ತಿಂಗಳು ಪೂರ್ತಿ ನಾವು ಕನ್ನಡ ನಾಡು ನುಡಿ ಸಂಸ್ಕೃತಿ ಇದನ್ನ ನಾವಿನ್ನೂ ಹೆಚ್ಚು ಹೆಚ್ಚು ಅಭಿವೃದ್ಧಿ ಪಡಿಸುವ ದೃಷ್ಟಿಯಿಂದ, ಅದನ್ನ ಇನ್ನೂ ಹೆಚ್ಚು ಪಸರಪಡಿಸುವ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮಗಳನ್ನು ಎಲ್ಲಾ ಕಡೆಯಲ್ಲಿ ಆಯೋಜಿಸ್ತಾ ಇದ್ದಾರೆ. ಅದೇ ರೀತಿ ಈ ಒಂದು ಕಾರು ವಿಶ್ವ ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಯಲ್ಲಪ್ಪರವರು ಮತ್ತೆ ಅವ್ರ ಟೀಮ್ ಅವರು ಆಯೋಜಿಸಿದ್ದಾರೆ. ಮೊದಲನೇದಾಗಿ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಅದಲ್ಲದೆ ಈಗೆಲ್ಲ ಕೂಡ ನಾವು ನೋಡಿದ್ರಿ, ಎಷ್ಟೊಂದ್ ಜನ ಪ್ರತಿಯೊಬ್ರು ಕೂಡ ಅವ್ರವ್ರದೇ ರೀತಿಯಲ್ಲಿ ಸಾಧನೆಯನ್ನ ಮಾಡಿರ್ತಾರೆ. ಇಬ್ರು ಹೆಣ್ಮಕ್ಳು ಚಿಕ್ಕ ಮಕ್ಳಿಂದ ಹಿಡಿದು ಎಲ್ಲಾ ಏಜ್ ಅವ್ರಿಗೆ ಕೂಡ ಸನ್ಮಾನ ಮಾಡಿದ್ರು. ಅವ್ರಿಗೆ ಮತ್ತೊಮ್ಮೆ ನಾನು ಎಲ್ಲರಿಗೆ ಅವ್ರಿಗೆ ಅಭಿನಂದನೆಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಎಷ್ಟೊಂದ್ ಜನ ಅವ್ರು ಐಡೆಂಟಿಫೈ ಆಗೋದಿಲ್ಲ ಎಷ್ಟು ಕೆಲಸ ಮಾಡ್ತಾ ಇರ್ತಾರೆ. ಬಟ್ ಈ ಒಂದು ವೇದಿಕೆಯಿಂದ ಅವ್ರು ಮಾಡ್ತಾ ಇರುವಂತಹ ಕೆಲಸ ಪ್ರತಿಯೊಂದು ಸಾಹಿತ್ಯ, ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಸಾಹಿತ್ಯ ಆಗಿರ್ಬೋದು, ವಿಜ್ಞಾನ, ಕಲೆ, ಸಂಗೀತ, ನೃತ್ಯ, ಯೋಗ, ಹೀಗೆ ಪ್ರತಿಯೊಂದು ನಾನು ನೋಡ್ತಾ ಇದ್ದೆ. ಎಲ್ಲಾ ಇದರಲ್ಲೂ ಕೂಡ ಆಯೋಜಕರು ಐಡೆಂಟಿಫೈ ಮಾಡಿ ಅವ್ರಿಗೆ ಇವತ್ತೊಂದು ಸನ್ಮಾನವನ್ನ ಮಾಡಿದ್ದಾರೆ. ಆ ಸನ್ಮಾನ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ, ಒಂದು ಈ ತರ ಇವರು ನಮ್ ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತದೆ. ಅದೇ ರೀತಿ ಇನ್ನೂ ಹೆಚ್ಚಿನ ಕೆಲಸ ಮಾಡ್ಲಿಕ್ಕೆ ಉತ್ತೇಜನ ಸಿಗ್ತದೆ. ಅದಲ್ಲದೆ ಅವ್ರಿಗೆ ಕೂಡ ಒಂದು ಐಡೆಂಟಿಫಿಕೇಶನ್ ಸಿಗುತ್ತೆ. ಇದು ಇನ್ನೂ ಹೆಚ್ಚಿನದಾಗಿ ಆಗ್ಬೇಕು ಅಂತ ನನ್ನ ಅಭಿಪ್ರಾಯ. ನೀವೆಲ್ಲರೂ ಈ ದಿವಸದ ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಇದೇ ರೀತಿಯಾದಂತಹ ಕಾರ್ಯಕ್ರಮಗಳು ಇನ್ನೂ ಹೆಚ್ಚು ಮೂಡಿ ಬರ್ಲಿ. ಇದು ಈ ಒಂದು ನವೆಂಬರ್ ಒಂದು ತಿಂಗಳಿನಲ್ಲಿ ಮೂವತ್ತು ದಿವಸಕ್ಕೋಸ್ಕರ ಸೀಮಿತ ಆಗ್ಬಾರ್ದು. ಪ್ರತಿನಿತ್ಯ ನಮ್ಮ ಕನ್ನಡ ನಾಡು ನುಡಿ ಬಗ್ಗೆ ನಮ್ಗೆ ಹೇಳ್ತಾರೆ ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಬಾಳ್ವೆ ಅಂತ ಹೇಳಿ. ಸೊ ಹಾಗಾಗಿ ನಾವು ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎಲ್ಲ ಕೇಳ್ತೇವೆ. ಬಟ್ ಅದನ್ನ ನಾವು ಸ್ವತಃ ಕನ್ನಡ ಸತ್ಯ ನಿತ್ಯ ಅಂತ ಹೇಳಿದ್ರೆ ಖಂಡಿತ ನಮ್ ಕನ್ನಡ ಭಾಷೆಯಲ್ಲೇ ಎಲ್ಲಾ ಮಕ್ಳು ಓದ್ಬೇಕಂತ ಇಲ್ಲ. ಬಟ್ ನಮ್ ಕನ್ನಡ ಶುದ್ಧ ಭಾಷೆಯನ್ನ ಸರಿಯಾಗಿ ಬಳಸೋದ್ರಿಂದ ಹಿಡಿದು ನಮ್ಮ ನಾಡು ನುಡಿ ಬಗ್ಗೆ ಅಭಿಮಾನದ ಜೊತೆಗೆ ನಮ್ಮ ಸಂಸ್ಕೃತಿಯ ಬಗ್ಗೆ ಅಭಿಮಾನಗಳನ್ನ ಇಟ್ಕೊಂಡು ನಮ್ಮ ಸಾಹಿತ್ಯ ಎಷ್ಟು ಜನಪದ ಸಾಹಿತ್ಯ ಆಗಿರ್ಬೋದು, ಕನ್ನಡ ಸಾಹಿತ್ಯ ಬೇರೆಲ್ಲ ಸಾಹಿತ್ಯಗಳಿಗಿಂತ ಹೆಚ್ಚು ನೊಬೆಲ್ ಪ್ರಶಸ್ತಿಗಳನ್ನು ಕೂಡ ಪಡ್ಕೊಂಡಿದ್ದೇವೆ. ಸೊ ಹಾಗಾಗಿ ನಾನು ಪೊಲೀಸ್ ಆಫೀಸರ್ ಆಗಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಕನ್ನಡಿಗರು ಅಂದ್ರೆ ಕರುನಾಡು ಕನ್ನಡಿಗರು ಎಲ್ಲರೂ ಕೂಡ ಬಹಳ ಸೌಜನ್ಯದಿಂದ ಹೆಣ್ಮಕ್ಳಿಗೆ ಆಗ್ಲಿ ಚಿಲ್ಡ್ರನ್ಸ್ಗೆ ಆಗ್ಲಿ ಬಹಳ ಗೌರವದಿಂದ ನಡೆಸ್ಕೊಳ್ತಾರೆ ಅಂತ. ಸೊ ಹಾಗಾಗಿ ಈ ಒಂದು ದಿವಸ ಮತ್ತೊಮ್ಮೆ ಒತ್ತಿ ಹೇಳಕ್ಕೆ ಏನ್ ಇಷ್ಟಪಡ್ತೀನಿ ಅಂದ್ರೆ, ನಮ್ಮ ಹೆಣ್ಮಕ್ಳ ಮೇಲೆ ಆಗಿರ್ಬೋದು, ಮಕ್ಕಳ ಮೇಲೆ ಆಗಿರ್ಬೋದು, ದೌರ್ಜನ್ಯಗಳೇನಾಗ್ತಾ ಇದೆ ಅದ್ರ ಬಗ್ಗೆ ಅರಿವು ಮೂಡ್ಬೇಕು. ಒಂದು, ಅವ್ರಿಗೆ ಕಾನೂನಿನ ಬಗ್ಗೆ, ಕಾನೂನಲ್ಲಿ ಏನು ರಕ್ಷಣೆ ಇದೆ ಅನ್ನೋದು ಗೊತ್ತಾಗ್ಬೇಕು. ನಾವು ಯಾರು ಅವ್ರಿಗೆ ತೊಂದರೆ ಕೊಡ್ತಾ ಇದ್ದಾರೆ, ಅವ್ರಿಗೆ ಏನು ಶಿಕ್ಷೆ ಇದೆ, ನಾವ್ ಯಾಕೆ ಆ ರೀತಿ ಮಾಡಬಾರ್ದು ಅಂತ ಗೌರವ ಕೊಡ್ತೀವಿ ಅಂತ ಹೇಳಿ ನಾವು ಮಾತಲ್ಲಿ ಅಷ್ಟೇ ಹೇಳದೆ ನಾವು ಹಂಡ್ರೆಡ್ ಪರ್ಸೆಂಟ್ ಅದನ್ನ ಪಾಲಿಸುವಂತೆ ಆಗ್ಲಿ. ಈ ಒಂದು ಏನು ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇದೀವಿ, ಅದೊಂದು ರೆಸಲ್ಯೂಷನ್ ಅನ್ನು ತಗೊಳ್ಳೋಣ ಅಂತ ಹೇಳ್ತೇನೆ. ನಮ್ದು E R S S emergency response service system one one two ಅಂತ ಇದೆ. ದಯವಿಟ್ಟು ಪ್ರತಿಯೊಬ್ರು ಕೂಡ ಅದನ್ನ ಹೆಚ್ಚಿಗೆ ಉಪಯೋಗಿಸ್ಕೊಳ್ಬೇಕು. ನೀವು ಮಕ್ಕಳ ಸಹಾಯವಾಣಿ ಅಂದ್ರೆ ಒನ್ ಜೀರೋ ನೈನ್ ಏಟ್ ಅಥವಾ ಸೈಬರ್ ಕ್ರೈಮ್ ಅಂತ ಹೇಳಿದ್ರೆ ಒನ್ ನೈನ್ ತ್ರೀ ಜೀರೋ, ಹೀಗೆ ಬೇರೆ ಬೇರೆದಕ್ಕೆ ಫೋನ್ ಮಾಡೋ ಅವಶ್ಯಕತೆ ಇಲ್ಲ. ಎಲ್ರು ಕೂಡ ಒನ್ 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 ಟೂಗೆ ಫೋನ್ ಮಾಡಿದ್ರೆ pan India single help line number ಇದೆ. ದಯವಿಟ್ಟು ಅದನ್ನ ಹೆಚ್ಚು ಬಳಸ್ಕೊಳ್ಬೇಕು. ಸಾರ್ವಜನಿಕರು ಹೆಚ್ಚು ಸೈಬರ್ ಕ್ರೈಮ್ ರಿಲೇಟೆಡ್ ಫ್ರಾಡ್ಸ್ಗೆ ಬಲಿಯಾಗ್ತಾ ಇದ್ದಾರೆ. ಅದು educated more than ninety eight to ninety nine percentage of the people ಈ ಒಂದು ಸೈಬರ್ ಕ್ರೈಮ್ಗಳಿಗೆ ಒಳಗಾಗ್ತಾ ಇರೋದು, ಬಲಿಯಾಗ್ತಾ ಇರೋದು ನಮ್ಮ ಓದಿ ಸುಶಿಕ್ಷಿತರಾಗಿರುವಂತಹ ಜನರು. ಕಾರಣ ನಮ್ಮ ಆಸೆ ಅನ್ನೋದು ಎಷ್ಟೊಂದು ಗೊತ್ತಿರ್ತದೆ. ಈಗ ಡಿಜಿಟಲ್ ಅರೆಸ್ಟ್ ಕೇಸಸ್ ಕೂಡ ಆಗ್ತಾ ಇದೆ. ಯಾರೇ ಕೂಡ ನಿಮ್ಗೆ ಪೊಲೀಸ್ ಅವ್ರು ಇವತ್ತು ಕೂಡ ನನ್ನ ಆಫೀಸ್ಗೆ ಬಂದಿದ್ರು, ಅವ್ನ್ ತುಂಬಾ ಗಾಬರಿ ಆಗಿದ್ದ. ಮೇಡಮ್ ನಾನು ಅರ್ಜೆಂಟ್ ಅಲ್ಲಿ ಒಳಗೆ ಹೋಗ್ತಾ ಇದ್ದೆ, ಬಂದ್ಬಿಟ್ಟು ಮೇಡಮ್ ನಂಗೆ ಅರ್ಜೆಂಟ್ ಮಾತಾಡ್ಬೇಕಂದ್ರು. ಇಲ್ಲ ನನ್ಗೆ ಮೀಟಿಂಗ್ ಇದೆ, ವಾಪಸ್ ಬರ್ತೀನಿ, ಇರ್ಬೇ ಇರ್ಬೇ ಇರಪ್ಪ ಅಂದೆ. ಇಲ್ಲ ಮೇಡಮ್ ನಂಗೆ ಟೈಮ್ ಇಲ್ಲ, ಟೆರರಿಸ್ಟ್ ನಂಗೆ ಅಟ್ಯಾಕ್ ಮಾಡ್ತಾರೆ. ಯಾಕೆ ಏನಾಯ್ತು ಕೇಳಿದೆ. ಎರಡು ಎರಡು ತಾಸು ನಾನು ಆಲ್ರೆಡಿ ಅರೆಸ್ಟ್ ಮಾಡಿದ್ರು ಅಂತ. ಅಂದ್ರೆ ಅದು ಡಿಜಿಟಲ್ ಅರೆಸ್ಟ್. ಅವ್ರಿಗೆ ಹೆದರಿಸಿ ಫೋನ್ ನಿಂದಾನೇ ನಿಮ್ಗೆ ಫೋನ್ ಮಾಡಿ ನೀವು ಈ ತಪ್ಪು ಮಾಡಿದೀರಾ, ಆ ತಪ್ಪು ಮಾಡಿದೀರಾ, ನಿಮ್ಗೆ ಡ್ರಗ್ಸ್ ಇರೋ ಕೊರಿಯರ್ ಬಂದಿದೆ, ಅಥವಾ ನಿಮ್ಮ ಹಣ ಹವಾಲ ಹಣದಲ್ಲಿ ನಿಮ್ಮ ಅಕೌಂಟ್ ಅನ್ನ ತೊಡಗಿಸಲಾಗಿದೆ, ಹೀಗೆ ಯಾವುದೇ ರೂಪದಲ್ಲಿ ನಾವು ಪೊಲೀಸ್ ಅವ್ರು ಕಾಲ್ ಮಾಡ್ತಾ ಇದೀವಿ ಅಂತ ಕಾಲ್ ಮಾಡಿದ್ರೆ ದಯವಿಟ್ಟು ಕಿವಿ ಕೊಡ್ಬೇಡಿ, ಅದನ್ನ ಬ್ಲಾಕ್ ಮಾಡಿ ಆ ನಂಬರ್ಸ್ ನ ದಯವಿಟ್ಟು ಅಲ್ಲಿ ಹತ್ತಿರದ ಪೊಲೀಸ್ ಠಾಣೆಗೆ ಸಂಪರ್ಕಿಸಬೇಕು ಅಂತ ನಾನು ಕೇಳ್ಕೊಳ್ತೇನೆ. ನೀವೆಲ್ಲರೂ ಕೂಡ ಈ ದಿವಸ ಕಾರ್ಯಕ್ರಮಕ್ಕೆ ಬಹಳ ಉತ್ಸುಕರಾಗಿ ಕಾಯ್ತಾ ಇದ್ದೀರಾ. ಸೊ ಹಾಗಾಗಿ ಕಾರ್ಯಕ್ರಮ ಬೇಗ ಶುರುವಾಗ್ಲಿ. ಮತ್ತೊಮ್ಮೆ ನನ್ಗೆ ಈ ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ ನೀವೆಲ್ಲರಿಗೂ ಕೂಡ ಧನ್ಯವಾದಗಳು. Thank you. Jai Hind, Jai Karnataka.